ಮೇಡಮ್, ದೂರ ದೂರ ನಾನು ಸ್ಪಷ್ಟ ಅಂದರೆ ಆ ಸಿನಿಮಾದಲ್ಲಿ ನನ್ನ ಪಾತ್ರಕ್ಕೆ ನಾನು ಏನು ಪಾತ್ರ ಮಾಡಿದ್ದೆ ಅದಕ್ಕೆ ಎಷ್ಟು ನಾನು ನನ್ನ ಕೈಲಿ ಎಷ್ಟು ಪ್ರಮೋಷನ್ ಮಾಡಬೇಕು ಅಷ್ಟು ಮಾಡಿದ್ದೀನಿ ಅಂತ ಹೇಳಿದ್ದು.
ಬಾಯಿಗೆ ಹೊರಟೋಗುತ್ತೆ ಸರ್. ಸರ್, ಇವಾಗ ಓಕೆ, ಈ ತರ ನೀವು ಬಿಗ್ ಬಾಸ್ ಇಂದ ಬಂದ್ಮೇಲೆ
ಫ್ಯಾನ್ಸ್ ಮೀಟ್ ಯಾವಾಗ ಗಿಲ್ಲಿ ಫ್ಯಾನ್ಸ್ ಮೀಟ್ ಯಾವಾಗ ಮಾಡ್ತೀರಾ? ಯಾಕಂದ್ರೆ ಎಲ್ರು ಫ್ಯಾನ್ಸ್ ಮೀಟ್ ಆಗ್ಬೇಕು ಅಂತ ಕಾಯ್ತಿದ್ದಾರೆ.
ಇನ್ನೂ ಇದೆ ಕ್ವಶನ್
ಯಾವಾಗ ಆಗ್ಬೇಕು ಅನ್ಕೊಂಡಿದ್ದೀರಾ?
ಇವಾಗ ಎಲ್ಲಾನು ಮಾಡ್ತಿದ್ದೀನಿ ಮೇಡಮ್, ಅದೇ ಮಾಡ್ತಿರೋದು ಇವಾಗ. ಈಗೆಲ್ಲ ಎಲ್ಲೆಲ್ಲಿ ಹೋಯ್ತೀನಿ, ಏನೇನ್ ಮಾಡ್ತೀನಿ, ಈಗೆಲ್ಲ ಅದೇ ಆ ಪ್ರೊಸೆಸ್ ಅಲ್ಲೇ ಇರೋದು ಇವಾಗ. ಎಲ್ಲರನ್ನು ಮೀಟ್ ಮಾಡ್ಕೊಂಡು ಹೋಗ್ತಿರೋದು.
ಸರ್.
ನೆಗೆಟಿವ್ ತುಂಬಾ ಮಾತಾಡೋ ತರ ಕ್ರಿಯೇಟ್ ಆಗ್ಬಿಟ್ಟಿದೆ. ಅದನ್ನ ನೀವು ಹೇಗ್ ತಗೊಳ್ತೀರಾ? ಪಾಸಿಟಿವ್ ಜೊತೆ ನೆಗೆಟಿವ್ ಕೂಡ ಬರ್ತಾ ಇದೆ ಡೇ ಬೈ ಡೇ, ಅದನ್ನ ಹೇಗ್ ತಗೊಳ್ತೀರಾ?
ಸೊ ನೆಗೆಟಿವ್ sir, ಈಗ ಬಿಗ್ ಬಾಸ್ ಈ ಫೇಮ್ ಸಿಕ್ಕದಾದ್ಮೇಲೆ ಈ ತರದ್ ಕಾಮನ್ ಪಾಸಿಟಿವ್ ಇರುತ್ತೆ, ನೆಗೆಟಿವಿಟಿನೂ ಇರುತ್ತೆ. ಸೊ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ಯಾವ ತರ ಸಿದ್ಧ ಆಗಿದ್ದೀರಾ ನೀವು ಅಂತ?
ಇಲ್ಲ ಮೇಡಮ್, ಈಗ ನಾನು ಈಗ ಪಾಸಿಟಿವ್ ಆಗಿ ನಾಲ್ಕು ಜನ ಹಿಂಗ್ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿ ತೋರಿಸ್ತಾರೆ, ಇದನ್ನೆಲ್ಲ ತಕೊಂಡ್ ನಾನು ಖುಷಿ ಪಡೋಕ್ ರೆಡಿ ಇದ್ಮೇಲೆ ನನ್ನ ಯಾರೋ ಹಿಂಗ ನೆಗೆಟಿವ್ ಬೈತಾರೆ, ಏನು ಹೇಳ್ತಾರೆ, ಅದನ್ನು ತಗೋಕ್ ರೆಡಿ ಇರ್ಬೇಕು. ಈಗ ಯಾರಿಗ್ ಗೊತ್ತು ಅದೇ ಕರೆಕ್ಟ್ ಆಗಿರ್ಬೋದಲ್ಲ, ಓ ಸರಿ ಆಯ್ತು. ಈಗ ನಾನು ಏನು ಒಂದು 20-25 ವರ್ಷ ಇಂಡಸ್ಟ್ರಿಲಿ ಇದ್ದು ಇದನ್ನೆಲ್ಲ 25 ವರ್ಷ ಕ್ಯಾರಿ ಮಾಡ್ಕೊಂಡು ಇದು ನನಗೂ ಹೊಸ್ತಲ್ವ ಮೇಡಮ್, ಇದೆಲ್ಲ ಈ ನೇಮು, ಈ ಫೇಮು, ಇದು ಈ ಪ್ರೀತಿ, ಇಷ್ಟು ಜನ ಇದೆಲ್ಲ ಹೊಸ್ತಲ್ವಾ. ಎಲ್ಲೋ ಒಂದ್ ಕಡೆ ನನ್ನ ಕಡೆನೂ ತಪ್ಪಾಗಿರ್ಬೋದು. ಈಗ ಅವ್ರು ಹೇಳ್ತಾವ್ರೆ ಅಂದ್ರೆ ಹ್ಞೂ ಸರಿ ಕರೆಕ್ಷನ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಇವಾಗ ಅದ್ಯಾವ್ದೋ ಮಗು ಟ್ಯಾಟೂ ಹಾಕಿಸ್ಕೊಳ್ತಾ ಇರೋದು ನೋಡಿದೆ ನಾನು ನಿಮ್ದು ವಿಡಿಯೋ. ಸೊ ಅದು ರಿಯಲ್ ಟ್ಯಾಟೂನ ಏನು ನನ್ಗೆ ಗೊತ್ತಿಲ್ಲ, ಒರಿಜಿನಲ್ ಟ್ಯಾಟೂನ. ಸೊ ಮಕ್ಕಳೆಲ್ಲ ಈ ತರ ಟ್ಯಾಟೂ ಹಾಕಿಸ್ಕೊಳ್ತಿರೋ ಬಗ್ಗೆ ಏನ್ ಹೇಳ್ತೀರಿ ನೀವು? ಅಂದ್ರೆ
ಇಲ್ಲ ಅದೇ ಮೇಡಮ್, ಈಗ ಒಂದು ರಿಯಾಲಿಟಿ ಶೋ ಅಲ್ಲಿ ಅದೇ ಒಂದು ನನ್ನ ಬಿಗ್ ಬಾಸ್ ರಿಯಾಲಿಟಿ ಶೋ ಇಂದ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾಗಿರೋರು ಅಷ್ಟು ಜನ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡಿ ಅಷ್ಟು ಪ್ರೀತಿ ತೋರಿಸ್ತಾರೆ. ಅಷ್ಟು ಚಿಕ್ಕ ಮಕ್ಳು ನೋಡ್ರಿ, ಚಿಕ್ಕ ಮಕ್ಳು ಸಂಪಾದನೆ ಮಾಡೋದು ತುಂಬಾ ಕಷ್ಟ, ಅವ್ರ ಪ್ರೀತಿ ಸಂಪಾದನೆ ಮಾಡೋದು ಅದ್ ಹೆಂಗೆ ಅಂತ ಗೊತ್ತಿಲ್ಲ ಮೇಡಮ್, ಅದ್ ಹೆಂಗೆ.
ಹೌದು, ಈಗ ಮಕ್ಕಳೆಲ್ಲ ಬೇಡ ಆ ತರ ಟ್ಯಾಟೂ ಹಾಕಿಸ್ಕೊಳ್ಳೋದು ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ. ಇಲ್ಲ ಇದೆ ಇನ್ನು ಸರ್. ಅದೇ ಈಗ ಮಕ್ಕಳೆಲ್ಲ ಹಾಕಿಸ್ಕೋಬಾರ್ದು ಟ್ಯಾಟೂ ಅಂತ ಕೆಲವರು ಹೇಳ್ತಿರುವಂತದ್ದು ಆ ವಿಡಿಯೋ ನೋಡ್ಬಿಟ್ಟು. ಸೊ ಅದಕ್ಕೆ ಗಿಲ್ಲಿ ಅವ್ರು ಯಾವ ತರ ಮೆಸೇಜ್ ಕೊಡ್ತಾರೆ ಅಂತ.
ಇಲ್ಲ, ಟ್ಯಾಟು ಹಾಕಿಸ್ಕದೆ ಯಾರು ಹಾಕಿಸ್ಕದೆ ಇದ್ರು ಒಳ್ಳೇದು. ಯಾಕಂದ್ರೆ ಪ್ರೀತಿ ವಿಶ್ವಾಸ ಎಲ್ಲ ನನಗೆ ಗೊತ್ತು, ನಮ್ಮ ಮನ್ಸಲ್ಲಿ ಇರ್ತದೆ, ಮನ್ಸಲ್ಲಿ ಇರಬೇಕು, ಬೇಡ ಅಂತ.
ಈಗ ದೊಡ್ಡ ಮನೆ ಹಬ್ಬ ಆಯ್ತು, ಸೊ ಎಲ್ರು ಮುಖಾಮುಖಿ ಆಗಿದ್ದೀರಾ, ಹೇಗಿತ್ತು ಹಬ್ಬ ಆಚರಣೆ, ಹೇಗಾಯ್ತು ಅಂತ?
ಎಲ್ಲಾರು ಸಿಕ್ತು. ಅದೇ ಬಿಗ್ ಬಾಸ್ ಮುಗಿದಿ ಒಂದು 15 ದಿನ 20 ದಿನ ಆದ್ಮೇಲೆ ಸಿಕ್ಕಿದ್ದು.
ಡಂಪ್ ಹಾಕಿಸ್ಕೊಳ್ಳಿ.
ಎಲ್ಲಾರು ಬಂದು ಮಾತಾಡಿಸ್ತು, ಸಖತ್ ಖುಷಿ ಆಯ್ತು.
ಓಕೆ, ಒಂದ್ ಸೆಕೆಂಡ್ ಅಶ್ವಿನಿ ಅವರು ನೀವು ಮುಖಾಮುಖಿ ಆದ್ರ ಏನ್ ಮಾತಾಡಿದ್ರಿ ಅಲ್ಲಿ ಅಂತ?
ಇಲ್ಲ, ಅವರು ಟೈಮ್ ಬರೋದು ಸ್ವಲ್ಪ ಲೇಟ್ ಆಯ್ತು, ನನ್ನ ಟೈಮು ನಾನು ಮುಂಚೆನೆ ಹೋಗ್ಬಿಟ್ಟಿದ್ದೆ, ಅಷ್ಟು ಮಾತಾಡಕ್ಕಾಗಿಲ್ಲ.
ಇಲ್ಲಿ ಅವ್ರು 20 ಎಕರೆ ಜಮೀನ್ ತಗೊಂಡಿದ್ದೀರಾ ಅಂತ ಒಂದು ಮಾಹಿತಿ. 20 ಎಕರೆ ಜಮೀನ್ ತಗೊಂಡಿದ್ದೀರಾ, ಫಾರ್ಮ್ ಹೌಸ್ ತಗೊಂಡಿದ್ದೀರಾ?
ಸತ್ಯವಲ್ಲಿ ನಾನ್ ತಗೊಂಡಿರೋದು ನನಗೆ ಗೊತ್ತಿಲ್ಲ ಕಣ, ಸತ್ಯವಲ್ಲೂ ಗೊತ್ತಿಲ್ಲ. ನಾನು ನೋಡಿದೆ 20 ಎಕರೆ ಜಮೀನ್, ನನಗೆ 2 ಎಕರೆ ತಗಕ್ಕೆ ಕಷ್ಟ ಆಗದೆ. ಈಗ 20 ಎಕರೆ ಏನ್ ಬಂದೇಟ್ಗೆ 20 ಎಕರೆ ತಗೊಬಿಡಕ್ಕಾಗದ?
ಮತ್ತೆ ಚುನಾವಣಾ ಹತ್ರದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದೆ ಅಂತ ಸೂಚನೆಗಳು ಬರ್ತಾ ಇದೆ.
ಅಣ್ಣ ಅಣ್ಣ
ಚುನಾವಣಾ
ಇಲ್ಲ ಇಲ್ಲ ಕಣ, ರಾಜಕೀಯಕ್ಕೂ ನಂಗೂ ದೂರ ಕಣ. ಅದ್ರ ಬಗ್ಗೆ ನಾವೊಂದು 10% ನಾಲೆಡ್ಜ್ ಇಲ್ಲ ಅದು ನನ್ಗೆ.
ಗಿಲ್ಲಿ ಗೆದ್ದಾದ್ಮೇಲೆ ಜನ ಹೇಗ್ ಬದಲಾಗಿದ್ದಾರೆ?
ಓ ಬಸ್ ಚೆನ್ನಾಗಿದ್ರಣ್ಣ? ಹಾ?
ಹೇಗೆ ನಿಮ್ ಸರ್ಕಲ್ ಹೇಗೆ ಬದಲಾಗಿದ್ದಾರೆ?
ಇಲ್ಲ, ಈ ಸರ್ಕಲ್ ಎಲ್ಲ ಹಂಗೆ ಐತೆ, ಯಾರು ಬದಲಾಗಿಲ್ಲ, ಎಲ್ಲ ಹಂಗೆ ಐತೆ ಹಂಗೆ ಐತೆ. ಅದೇ ಒಂದು ಮಂತ ದೊಡ್ಡ ಸರ್ಕಲ್ ತುಂಬಾ ದೊಡ್ಡದೈತೈತೆ, ಬದಲಾಯ್ತಲ್ಲ. ಇರೋರು ಅವರೇ, ಅದ್ರ ಜೊತೆ ಇನ್ನೊಂದಷ್ಟು ಜನ ಸೇರ್ಕೊಂಡು ದೊಡ್ಡದೈತೈತೆ ಸರ್ಕಲ್.
ಗಿಲ್ಲಿ ಅವರೇ, ಹೊಗಳಿಕೆನೇ ತುಂಬಾ ಸಿಗ್ತಾ ಇರುತ್ತೆ ನಿಮ್ಗೆ ಸುತ್ತಮುತ್ತ ಎಲ್ಲ. ಸೊ ಅದ್ರಲ್ಲಿ ನೀವು ಕರೆಕ್ಟ್ ಆಗಿದ್ದೀರಾ ಅಥವಾ ಕ್ರಿಟಿಸೈಸ್ ಮಾಡೋರು ಯಾರಾದ್ರೂ ಇದ್ದಾರಾ ನಿಮ್ ಲೈಫ್ ಅಲ್ಲಿ? ಇಟ್ಕೊಂಡಿದ್ದೀರಾ ಅವ್ರನ್ನೆಲ್ಲ? ತುಂಬಾ ಹೊಗಳವರೇ ಇರ್ತಾರೆ ಸುತ್ತಮುತ್ತ ಇವಾಗ. ಸೊ ಹೆಂಗ್ ನಿಮ್ಮ ನೀವು ಅನಲೈಸ್ ಮಾಡ್ಕೋತಾ ಇದ್ದೀರಾ? ನಿಮ್ಗೆಲ್ಲದೂ ಸರಿನೇ ಅಂತ ಅನಿಸ್ತಾ ಇದೆ ನಿಮ್ಗೆ?
ಇಲ್ಲ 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 ಇಲ್ಲ, ಈಗ ಎಲ್ಲರೂ ಸರಿ ಆಗ್ಬಿಟ್ರೆ ಅದ್ ಹಂಗಲ್ಲ, ಅದು ಅಲ್ವಣ. ಈಗ ನಾನು ಮನ್ಸನೇ ಅಲ್ವಾ, ಈಗ ನನ್ನಲ್ಲೂ ಕೆಲವೊಂದು ತಪ್ಪು ನಡೀತವೆ, ಅದನ್ನ ಸರಿ ಮಾಡ್ಕೋಬೇಕು. ಎಲ್ಲ ಸರಿ ಆಗ್ಬಿಟ್ರೆ ದೇವ್ರಾಗ್ಬಿಡ್ತೀವಿ ನಾವು. ಅದೆಲ್ಲ ನಾನು ಮನ್ಸನೇ, ನನ್ನ ಲೈಫಲ್ಲಿ ತಪ್ಪಾಯ್ತವೆ, ಈ ನನ್ನ ಲೈಫಲ್ಲಿ ಏನೋ ಎಡವುತ್ತೀನಿ, ಅದನ್ನೆಲ್ಲ ಸರಿ ಮಾಡ್ಕೋಬೇಕು.
ಸರ್, ಇವಾಗ 27 ಸೂಪರ್ ಹಿಟ್ ಸಿನಿಮಾ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಒಳ್ಳೆ
ಸಂಭಾವನೆ ಲ್ಯಾಂಡ್ಲೈನ್ ನಂಬರ್
ಸಂಭಾವನೆ ಇಲ್ಲ ಇಲ್ಲ ಕಣ, ಲ್ಯಾಂಡ್ಲೈನ್ ನಂಬರು ಸಂಭಾವನೆ ಎಲ್ಲಾನ ಕೇಳಿದ್ರಿ, ಯಾರನ್ನ ಹೇಳಿದ್ರು.
ಸರ್, ಹೋಗ್ಲಿ, ಇವಾಗ ಲಾಸ್ಟ್ ಕೊನೆಯದಾಗಿ ಸೂಪರ್ ಹಿಟ್ ಸಿನಿಮಾ ಬಗ್ಗೆ ಹೇಳಿ, ಜೊತೆಗೆ ಡೆವಿಲ್ ಸಿನಿಮಾ ನೋಡಿದ್ರ ಹೇಳಿ.
ಇಲ್ಲ, ಡೆವಿಲ್ ಸಿನಿಮಾ ಇವ್ ನೋಡ್ತೀನಿ. ಡೆವಿಲ್ ಸಿನಿಮಾ ನೋಡ್ಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಆಸೆ, ಡೆವಿಲ್ ಸಿನಿಮಾ ನೋಡ್ಬೇಕು ನೋಡ್ಬೇಕು ಅಂತ. ಇವತ್ತು ಇಲ್ಲ ನಾಳೆ ಡೆವಿಲ್ ಸಿನಿಮಾ ನೋಡ್ತೀನಿ. ಸೂಪರ್ ಹಿಟ್ ಸಿನಿಮಾ 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸಖತ್ ಖುಷಿ, ನನಗೂ ಸಖತ್ ಖುಷಿ ಆಯ್ತಾ ಇದೆ ಸಿನಿಮಾ. ನಾನು ತೆರೆ ಮೇಲೆ
ಇಲ್ಲಿ ಫೈನಲಿ ಒಂದ್ ವಿಡಿಯೋ ವೈರಲ್ ಆಗ್ತಿದೆ. ಗಿಲ್ಲಿ ಈಗ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ದರ್ಶನ್ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾರೆ, ಈಗ ಬರ್ತಾರೆ ಈಗ ಬರ್ತಾರೆ ಅನ್ನೋದೆಲ್ಲ ವಿಡಿಯೋಗಳು ವೈರಲ್ ಆಗ್ತಿದೆ. ನೀವೇನಾದ್ರು ದರ್ಶನ್ ಅವ್ರನ್ನ ಮೀಟ್ ಮಾಡಕ್ ಹೋಗ್ತೀರಾ ಹೇಗೆ ಅಂತ ಹೇಳಿ?
ಇಲ್ಲ, ನಾನು ಕೇಳಿ ನೋಡಿದೆ ಮೇಡಮ್, ಈಗ ಸದ್ಯಕ್ಕೆ ಆ ಅವಕಾಶ ಇಲ್ಲ ಅಂತ ಹೇಳಿದ್ರು.
ಅವಕಾಶ ಇಲ್ಲ.
ಬಟ್ ಟ್ರೈ ಮಾಡಿದ್ದೀರಾ?
ಟ್ರೈ ಮಾಡಿದೆ. ಈಗ ಸದ್ಯಕ್ಕೆ ಅವಕಾಶ ಇಲ್ಲ ಅಂದ್ರು. ಆಮೇಲೆ ನಮ್ಮ ದರ್ಶನ್ ಅಣ್ಣನ ಅಲ್ಲಿ ನೋಡೋದ್ಕಿಂತ ನಾನು ಹೊರಗಡೆ ಅವ್ರ ಮನೆಗೆ ಹೋಗಿ ಅವ್ರ ಆಶೀರ್ವಾದ ತಗೊಂಡು ಅದ್ ನನಗೆ ತುಂಬಾ ಇಷ್ಟ.
ಸರ್, ಇವಾಗ ಗಿಲ್ಲಿ ಇದು ಅಲ್ಲಿ ಥಿಯೇಟರ್ ಅಲ್ಲಿ ದರ್ಶನ್ ಸರ್ಗೆ ಎಷ್ಟು ವಿಜಲ್ಸ್ ಬೀಳ್ತಿದ್ದೋ ನಿಮ್ಗೂ ಅಷ್ಟೇ ಬೀಳ್ತಾ ಇತ್ತು. ನಾವು ನೋಡಿದ್ವಿ, ಎಲ್ಲ ವಿಟ್ನೆಸ್ ಮಾಡಿದ್ವಿ. ಎಲ್ರು ಹೇಳ್ತಿದ್ದು ಡಮಲ್ ಡಿಮಿಲ್ ಲೆಕ್ಕ ಡೆವಿಲ್ ಪಕ್ಕ ಅಂತ ನಿಮ್ ಸ್ಲೋಗನೇ ಹೇಳ್ತಿದ್ರು. ಸೊ ಆ ಪ್ರೀತಿಗೆ ಏನ್ ಹೇಳ್ತೀರಾ? ಮೇ ಬಿ ನೀವು ನೋಡಿಲ್ಲ ಅಂತ ಅನ್ಸುತ್ತೆ ಸ್ಲೋಗನಲ್ಲಿ.
ಇಲ್ಲ, ನನಗೆ
ಸೊ ನಾವೆಲ್ಲ ನೋಡಿದೀವಿ, ಏನ್ ಅನ್ನಿಸ್ತು ಅದಕ್ಕೆ?
ಸಖತ್ತು
ಇಂಟರ್ವಲ್ ಸೀನಲ್ಲಿ ಎಲ್ಲ ಫುಲ್ ವಿಜಲ್ಸ್.
ಸಖತ್ತು ಬೇಜಾರಾಗಿದ್ದು ಅಲ್ಲೇ. ಅಯ್ಯಯ್ಯೋ, ಈ ಮೂಮೆಂಟ್ ಅಲ್ಲಿ ನಾನು ಇರ್ಬೇಕಿತ್ತಲ್ಲ, ಈ ಮೂಮೆಂಟ್ ಅಲ್ಲಿ ನಾನು ಆಚೆ ಇರ್ಬೇಕಿತ್ತಲ್ಲ, ಥಿಯೇಟರ್ ಮಧ್ಯೆ ಅಲ್ಲಿ ಕೂತ್ಕೊಂಡು ನೋಡ್ಬೇಕಿತ್ತಲ್ಲ, ಅದು ಎಂಜಾಯ್ ಮಾಡ್ಬೇಕಿತ್ತಲ್ಲ ಅಂತ. ಅದನ್ನ ಇದ್ರಲ್ಲೆಲ್ಲ ಫೋನಲ್ಲೆಲ್ಲ ನೋಡಿದಾಗ ಸಖತ್ ಖುಷಿ ಪಟ್ಟೆ.